చెరువులో కొంగ, బిఓ దొంగ. చెరువులో కొంగ, చెరువులో కొంగ, చెరువులో కొంగ, తహసీల్దార్ దొంగనంట. చెరువులో కొంగ, చెరువులో కొంగ. ಅಂಬೇಡ್ಕರ್ ವಿರೋಧಿಗಳಿಗೆ, ಅಂಬೇಡ್ಕರ್ ವಿರೋಧಿ ಕಮಿಷನರ್ಗೆ, ಅಂಬೇಡ್ಕರ್ ವಿರೋಧಿ ಡಿಡಿಪಿ ಅವರಿಗೆ, ದಲಿತ ವಿರೋಧಿ ಕಮಿಷನರ್ಗೆ, ದಲಿತ ವಿರೋಧಿ ಕಮಿಷನರ್ಗೆ, ಅವರ ದೌರ್ಜನ್ಯಕ್ಕೆ, ಅವರ ದಬ್ಬಾಳಿಕೆಗೆ, ರೌಡಿಸಂಗೆ, ದಲಿತ ವಿರೋಧಿ ಕಮಿಷನರ್ಗೆ ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ಚಿಂತಾಮಣಿ ನಗರದ ಹಳೆ ಕೆನರಾ ಬ್ಯಾಂಕ್ ಪಕ್ಕದಲ್ಲಿನ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಪುತ್ಥಳಿ ಇಡಲು ಅನುಮತಿ ನಿರಾಕರಿಸಿ ಅಡ್ಡಿಪಡಿಸುತ್ತಿರುವ ಬಿಒ ಹಾಗೂ ಡಿಡಿಪಿಐ ರವರ ಧೋರಣೆಯನ್ನು ಖಂಡಿಸಿ ಗುರುವಾರ ಚಿಂತಾಮಣಿಯಲ್ಲಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಮಾರ್ಗ ಫೌಂಡೇಶನ್ ಮತ್ತು ಅನಿತಾ ಚಾರಿಟಬಲ್ ಟ್ರಸ್ಟ್ನಿಂದ ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಿಂದ ಬೃಹತ್ ಪ್ರತಿಭಟನೆಯನ್ನು ಆರಂಭಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ, ತದನಂತರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಅಂಬೇಡ್ಕರ್ ಪುತ್ಥಳಿ ಇಡಲು ವಿರೋಧ ವ್ಯಕ್ತಪಡಿಸುತ್ತಿರುವವರ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಕೂಡಲೇ ಅಂಬೇಡ್ಕರ್ ಪುತ್ಥಳಿ ಇಡಲು ಅನುಮತಿ ಕೊಡಬೇಕೆಂದು ಒತ್ತಾಯಿಸಿ ತಹಸೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ಎಲ್ಲಾ ದಲಿತಪರ ಸಂಘಟನೆಗಳ ಮುಖಂಡರು, ಸಾರ್ವಜನಿಕರು ಮತ್ತಿತರರು ಪಾಲ್ಗೊಂಡಿದ್ದರು.
ಜಾತಿವಾದಿ ಅಧಿಕಾರಿಗಳಿಗೆ, ಜಾತಿವಾದಿ ಅಧಿಕಾರಿಗಳಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಇಡಲು ಅಧಿಕಾರಿಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇಕು. ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಪಿ ಯು ಅಧಿಕಾರಿಗೆ, ಅಂಬೇಡ್ಕರ್ ವಿರೋಧಿ ಪಿ ಯು ಅಧಿಕಾರಿಗೆ ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಪ್ರತಿಮೆಗೆ ವಿರೋಧಿಸುತ್ತಿರುವ ಪಿಇಒಗೆ ಅಂಬೇಡ್ಕರ್ ಪ್ರತಿಮೆ.
ಇಷ್ಟೊಂದು ವಿರೋಧ ವ್ಯಕ್ತವಾಗ್ತಾ ಇದೆ ಸರ್ ವೆಂಕಟಣ್ಣ?
ಇದು ಸೂಕ್ಷ್ಮವಾಗಿ ಗಮನಿಸಬೇಕಾದ್ರೆ
ಸ್ವಲ್ಪ ಮೊಬೈಲ್ ಇಂದ ತಗೊಳ್ಳಿ.
ಇದರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ. ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತೇನು ಬಿ ಒ ಆಫೀಸ್ ಇದೆ, ಆ ಸರ್ಕಾರಿ ಶಾಲೆ ಏನಿದೆ ಅದು ಸರ್ಕಾರದಿಂದ ಎರಡು ಎಕರೆ ಮೂರು ಎಕರೆ ಇಪ್ಪತ್ತು ಕುಂಟೆ ಜಾಗವನ್ನು ಅಕ್ವೇಷನ್ ಮಾಡಿಕೊಂಡು ಆ ಅಕ್ವೇಷನ್ ಜಾಗವನ್ನು ನಗರಸಭೆಗೆ ಅಂದಿನ ಕಾಲದಲ್ಲಿ ಕೊಡ್ತಾರೆ. ಅದರಿಂದ ಶಿಕ್ಷಣ ಸಮಸ್ಯೆ ನಗರಸಭೆಯಿಂದ ಅದನ್ನು ಖರೀದಿ ಮಾಡ್ತಾರೆ. ಖರೀದಿ ಮಾಡುವಂಥ ಜಾಗ ಮೂರು ಎಕರೆ ಇಪ್ಪತ್ತು ಕುಂಟೆ ಜಾಗ. ಮೂಲ ಉದ್ದೇಶ ಮಕ್ಕಳಿಗೆ ಆಡ್ಕೊಳ್ಳಿಕ್ಕೆ ಜಾಗವನ್ನು ಅಂದಿನ ಬಿ ಒ ಆಫೀಸಿಂದ ಖರೀದಿ ಮಾಡ್ತಾರೆ. ಆದರೆ ಏನಿವತ್ತು ಮಹಾನ್ ನಾಯಕರು ಆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಬೇಡ ಅಂತ ಇಡಬಾರ್ದು, ಕಾನೂನಲ್ಲಿ ತೊಡಕಿದೆ, ಪರ್ಮಿಷನ್ ತಗೋಬೇಕು, ಇದೆಲ್ಲ ಹೇಳ್ತಾ ಇದ್ದಾರೆ. ಅದು ಕಾನೂನು ನಮಗೂ ಸಹ ಗೊತ್ತು, ಪರ್ಮಿಷನ್ ತಗೋಬೇಕು, ಸರ್ಕಾರದಿಂದ ಇರುವಂಥ ಸುತ್ತುವಲೆಗಳನ್ನು ನಾವು ಸಹ ಫಾಲೋ ಮಾಡುವಂಥ ಜವಾಬ್ದಾರಿ ನಮ್ಮದು ಇರ್ತದೆ. ಆ ನಿಟ್ಟಿನಲ್ಲಿ ನಾವು ತಗೊಂಡಿದ್ದ ತಗೊಳ್ದಿದ್ದೀವಿ. ಆದರೆ ಈಗೂ ಬೇರೆ ರೀತಿಯಲ್ಲಿ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿ ಈಗಾಗಲೇ ಮೂರು ಎಕರೆ ಇಪ್ಪತ್ತು ಕುಂಟೆಯಲ್ಲಿ ಕೆನರಾ ಬ್ಯಾಂಕ್ ಕಟ್ಟಿದಾರಲ್ವಾ, ಅದಕ್ಕೆ ಇದೇ ಡಿ ಡಿ ಪಿ ಅವರಾಗಲಿ ಇದೇ ಬಿ ಒ ಅವರಿಗೆ ಪರ್ಮಿಷನ್ ಕೊಟ್ಟಿದ್ದಾರಾ? ಅದೇ ರೀತಿಯಲ್ಲಿ ಅಂಗಡಿ ಮಳಿಗೆಗಳನ್ನು ಅಲ್ಲಿ ಕಟ್ಟಿದ್ದಾರೆ, ಅದಕ್ಕೆ ಇವ್ರ ಆಫೀಸಿಂದ ಪರ್ಮಿಷನ್ ಕೊಟ್ಟಿದ್ದಾರಾ? ಆ ಕೆನರಾ ಬ್ಯಾಂಕು ಮತ್ತು ಅಲ್ಲಿರ್ತಕ್ಕಂಥ ಬಾಡಿಗೆ ಹಣ ಆಗಿನ ಸಮಯದಲ್ಲಿ ಇವರು ದುಡ್ಡು ಕೊಟ್ಟು ತಗೊಂಡಿದ್ರಲ್ಲ, ನಿಮ್ಮ ಸುಪರ್ದಿಯಲ್ಲಿ ಇದೆಯಾ ಅದು? ಸರ್ಕಾರದ ಆಸ್ತಿಯನ್ನ ಉಳಿಸುವಂಥ ಜವಾಬ್ದಾರಿ ಎಲ್ಲ ಅಧಿಕಾರಿಗಳಿಗಿರ್ತದೆ. ಅದರ ಜೊತೆ ಜೊತೆಯಲ್ಲಿ ನಾವೇನಿದೀವಿ ಸಾರ್ವಜನಿಕರು ಅದನ್ನ ಉಳಿಸುವಂಥ ಕೆಲಸವನ್ನ ನಾವು ಮಾಡಬೇಕು. ಹಾಗಾಗಿ ಇದು ಕಾಣದ ಕೈಗಳು ಇದರಿಂದ ಕೆಲಸ ಮಾಡ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಅಲ್ಲಿ ಬಂದಾಗ ಅಲ್ಲಿರ್ತಕ್ಕಂಥ ಎಲ್ಲ ಮೂರು ಎಕರೆ ಇಪ್ಪತ್ತು ಕುಂಟೆನೂ ಬಡವರಿಗೆ ಆದಷ್ಟು ಸರ್ಕಾರಿ ಶಾಲೆಗಳಲ್ಲಿ ಓದೋವಂಥವ್ರು ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿದವರ ಮಕ್ಕಳೇ. ಈಗ ಸರ್ಕಾರದ ಎಲ್ಲ ಶಾಲೆಗಳನ್ನು ಮುಚ್ಚುವಂಥ ಪರಿಸ್ಥಿತಿಗೆ ಬರ್ತಾ ಇದೆ. ಹಾಗಾಗಿ ಆ ಸರ್ಕಾರಿ ಶಾಲೆಯನ್ನು ಸಹ ಮುಚ್ಚಬೇಕನ್ನುವಂಥ ಹುನ್ನಾರವನ್ನ ಇಟ್ಕೊಂಡಿದ್ರು. ಪಾಪ ನಮ್ಮ ನವೀನ್ ಅವ್ರಿಗೆ ಗೊತ್ತಿರಲಿಲ್ಲ. ಅದನ್ನ ದತ್ತಕ್ಕೆ ತಗೊಂಡು ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನ ಅಭಿವೃದ್ಧಿ ಮಾಡ್ತಾ ಇದ್ರೆ ಕಾಮಾಲೆ ಕಣ್ಣಿಗೆ ಎಲ್ಲ ಕಾಮಾಲೆ ಕಣ್ಣಿಗೆ ಎಲ್ಲ ಹಳದಿ ಅನ್ನುವಂಥ ರೀತಿಯಲ್ಲಿ ಕಾಣಿ ಬೇರೆ ಬೇರೆಯವರ ಸಂಘಟನೆಗಳವ್ರ ಕೈಯಲ್ಲಿ, ಬೇರೆ ಬೇರೆ ಅಧಿಕಾರಿಗಳ ಕೈಯಲ್ಲಿ ಅದನ್ನ ತಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತೇನು ಅಧಿಕಾರಿಗಳು ಬರ್ತಾರೆ, ಅವರು ನಮ್ಗೆ ಸರಿಯಾದಂಥ ಭರವಸೆ ಕೊಡ್ತೀರಾ, ಬೇರೆ ರೀತಿಯಲ್ಲಿ ಮಾಡಿದ್ರೆ ಇದನ್ನ ರಾಜ್ಯ ವ್ಯಾಪ್ತಿ ಉಗ್ರವಾದಂಥ ಹೋರಾಟವನ್ನ ರೂಪಿಸ್ತೇವೆ. ಇಡೀ ಪ್ರಪಂಚದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಯು ಎಸ್ ಎಲ್ ಕಟ್ಟಿ ಅಲ್ಲಿ ಆರಾಧಿಸ್ತಾರೆ. ಆದ್ರೆ ಇವತ್ತು ದುರಂತ ಏನು ಅಂತ ಹೇಳಿದ್ರೆ, ಇಲ್ಲಿ ಅಂಬೇಡ್ಕರ್ ಅವರನ್ನ ಇಟ್ಟರೆ ಕೋಮು ಗಲಭೆಗಳಾಗ್ತದೆ ಅಥವಾ ಬೇರೆ ಬೇರೆ ಆಗ್ತದೆ ಅನ್ನುವಂಥ ಹೇಳಿಕೆಗಳನ್ನ ನಮ್ಮದೇ ಸಮುದಾಯದವ್ರ ಕೈಯಲ್ಲಿ ಕೊಡಿಸ್ತಾ ಇದ್ದಾರೆ. ಇದು ಜಾಸ್ತಿ ದಿವಸ ನಡೆಯಲ್ಲ. ಹಾಗಾಗಿ ಇದನ್ನ ಈ ಪ್ರತಿಭಟನೆಯಲ್ಲಿ ಯಾರು ಅಧಿಕಾರಿಗಳು ಬರ್ತಾರೆ ಅವ್ರು ನಮ್ಗೆ ಸೂಕ್ತವಾದಂಥ ಭರವಸೆಯನ್ನು ಕೊಟ್ಟು ಅಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಅನಾವರಣ ಮಾಡಲಿಕ್ಕೆ ನಮ್ಗೆಲ್ರಿಗೂ ಅವಕಾಶ ಕೊಟ್ಟರೆ ಸಂತೋಷವಾಗಿ ಸ್ವೀಕಾರ ಮಾಡ್ತೀವಿ. ಇಲ್ಲ ಅಂದ್ರೆ ಇದನ್ನ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋವಂಥದ್ದನ್ನ ನಾವು ರೂಪಿಸಿ ಮುಂದಿನ ದಿನಗಳಲ್ಲಿ ಅದನ್ನ ಇದು ಮಾಡ್ತೀವಿ.
ಹಿಂದುಳಿದ ಅಲ್ಪಸಂಖ್ಯಾತರ ಮತ್ತು ದಲಿತರ ಪ್ರಗತಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟಬಲ್ ಟ್ರಸ್ಟ್ ಸಂಯುಕ್ತಾಶ್ರಯದಲ್ಲಿ ಏನು ಈ ಬೃಹತ್ ಪ್ರತಿಭಟನೆ, ನಾವು ಈ ಚಿಂತಾಮಣಿಯಲ್ಲಿ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯನ್ನು ದತ್ತಕ್ಕೆ ತಗೊಂಡಿರ್ತೀವಿ. ಅದರಲ್ಲಿ ನಮಗೆ ಈಗಾಗಲೇ ಪರ್ಮಿಷನ್ ಕೊಟ್ಟಿರ್ತಾರೆ ಹಳೆ ಬಿ ಯು ಅವರು. ನಾವು ಎಂ ಒ ಮಾಡ್ಕೊಂಡುವಾಗ ಈಗ ಹೊಸ ಬಿ ಅವರು ಬಂದು ಅದಕ್ಕೆ ಪರ್ಮಿಷನ್ನೇ ಅಲ್ಲ ಅಂತ ಕ್ಯಾನ್ಸಲ್ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಇರೋದು ಇಡೋದಕ್ಕೆ ನಮಗೆ ಅಡ್ಡಿಪಡಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಸೇರಿ ಬೃಹತ್ ಪ್ರತಿಭಟನೆ ಮಾಡ್ತಾ ಇದೀವಿ.
ಅಭಿವೃದ್ಧಿ ಪಡಿಸಬೇಕು ಅಂತ ಅದರಲ್ಲಿ ಕೆಲವು ಮಾನದಂಡಗಳನ್ನ ಅಳವಡಿಸಿ ಆ ಯೋಜನೆಯನ್ನ ಜಾರಿ ತರ್ತಾರೆ. ಆ ಯೋಜನೆ ಅಡಿಯಲ್ಲಿ ಏನು ಈ ಟ್ರಸ್ಟ್ನ ಮಾಲೀಕರು ಆ ಶಾಲೆನ ನಮ್ಮ ಮಕ್ಕಳಿಗಾಗಿ ಅಭಿವೃದ್ಧಿ ಪಡಿಸ್ಬೇಕಂತ ಹೇಳ್ಬಿಟ್ಟಿದ್ದೇನೆ. ಅಲ್ಲಿ ಒಡಂಬಡಿಕೆ ಮಾಡಿಕೊಂಡು ಅದರ ಪ್ರೋಸೆಸ್ ಅಂದ್ರೆ ರಿಜಿಸ್ಟ್ರೇಷನ್ ಎಲ್ಲ ಆಗಿರುತ್ತೆ. ರಿಜಿಸ್ಟ್ರೇಷನ್ ಆದಂತ ಸಂದರ್ಭದಲ್ಲಿ ಏನು ಅಧಿಕಾರಿಗಳ ಒಂದು ಮನಸ್ಥಿತಿ ಯಾವ ಮಟ್ಟದಲ್ಲಿದೆ ಅಂತ ಹೇಳಿದ್ರೆ, ಕಾನೂನು ಅವರಿಗಿಂತ ಚೆನ್ನಾಗಿ ನಮ್ಗೆ ಸಾರ್ವಜನಿಕರಿಗೆ ಗೊತ್ತು. ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಶಾಲೆಗಳ ಒಂದು ನಿರ್ವಹಣೆನ ಅಲ್ಲಿರ್ತಕ್ಕಂಥ ಎಸ್ ಡಿ ಎಂ ಸಿ ತೀರ್ಮಾನನೇ ಅಂತಿಮ. ಅಲ್ಲಿರ್ತಕ್ಕಂಥ ಬಿ ಒ ಅವರಲ್ಲ, ಬಿ ಒ ಅವರು ಆ ಶಾಲೆಗಳಿಗೆ ಮಾಲೀಕರಷ್ಟೇ. ಆದ್ರೆ ಎಸ್ ಡಿ ಎಂ ಸಿ ಸಮಿತಿಗಳು ಏನು ತೀರ್ಮಾನ ಮಾಡುತ್ತೆ ಅದೇ ಅಂತಿಮ. ಆದ್ರೆ ಎಸ್ ಡಿ ಎಂ ಸಿ ಅಲ್ಲಿರ್ತಕ್ಕಂಥ ಮುಖ್ಯ ಶಿಕ್ಷಕರು, ಅಲ್ಲಿರ್ತಕ್ಕಂಥ ಬಿ ಒ ಅವರು ಮೂರು ಜನ ಒಪ್ಪಿಗೆ ಕೊಟ್ಟು ಒಡಂಬಡಿಕೆ ಪತ್ರ ಬರ್ಕೊಟ್ಟಿರ್ತಾರೆ. ಇದು ಅವ್ರ ಗಮನದಲ್ಲಿಲ್ಲ ಅಂತ ಹೇಳಿದ್ರೆ ನಾಚಿಕೆ ಗೇಡು. ಯಾಕಂತ ಹೇಳಿದ್ರೆ ಇವತ್ತು ಹೇಳ್ತಾರೆ ಐವತ್ತು ಲಕ್ಷ ವೆಚ್ಚದಲ್ಲಿ ಮಾಡ್ಬೇಕಾದ್ರೆ ಏನು ಬಿ ಒ ಅವ್ರು ಮಾಡ್ಬೇಕು. ಐವತ್ತು ಲಕ್ಷದಿಂದ ಒಂದು ಕೋಟಿವರೆಗೂ ಕೆಲಸ ಅಭಿವೃದ್ಧಿ ಕೆಲಸಗಳು ಮಾಡ್ಬೇಕಾದ್ರೆ ಡಿ ಡಿ ಪಿ ಅವ್ರು ಮಾಡ್ಬೇಕು. ಒಂದು ಕೋಟಿ ಮೇಲ್ಪಟ್ಟು ಮಾಡ್ಬೇಕಾದ್ರೆ ಶಿಕ್ಷಣ ಇಲಾಖೆ ಆಯುಕ್ತರು ಅನುಮತಿ ನೀಡ್ಬೇಕಂತ ಹೇಳ್ತಾರೆ. ಇದು ನಮಗೂ ಗೊತ್ತು ಸ್ವಾಮಿ, ನಮ್ಗೆ ಗೊತ್ತಿಲ್ಲ ಅಂತ ನಿಮ್ಗೆ ಯಾರಿಗೂ ಹೇಳ್ತಾ ಇಲ್ಲ. ಅದನ್ನ ಗೊತ್ತಿದ್ದೇ ನಾವು ಆ ಒಡಂಬಡಿಕೆಯಲ್ಲಿ ಕೆಲವು ಕ್ರಿಯಾ ಯೋಜನೆಗಳನ್ನ, ಆ ಕಟ್ಟಡ ಹೇಗಿರ್ಬೇಕು, ಅಲ್ಲಿ ಮಕ್ಕಳಿಗೆ ಯಾವ ತರ ಸುಸಜ್ಜಿತವಾಗಿ ಅದನ್ನ ತಯಾರಿ ಮಾಡ್ಬೇಕಂತ ಹೇಳ್ಬಿಟ್ಟಿದ್ದೇನೆ. ಎಲ್ಲ ತೀರ್ಮಾನಿಸಿ ಆ ದತ್ತು ಯೋಜನೆಯ ನಿರ್ಮ ನಿಯಮಾನುಸಾರ ನಾವು ಆ ಶಾಲೆ ಅಭಿವೃದ್ಧಿ ಪಡಿಸಿದ್ದೀವಿ. ಆದ್ರೆ ಆ ಸುತ್ತೋಲೆನ ಸನ್ಮಾನ್ಯ ಬಿ ಒ ಸಾಹೇಬರು ಓದಿಲ್ಲ ಅಂತ ಕಾಣಿಸುತ್ತೆ. ಹಿಂದೆ ಇರ್ತಕ್ಕಂಥ B O, S D M C ಸಮಿತಿ ಸದಸ್ಯರುಗಳು ಮತ್ತೆ ಮುಖ್ಯ ಶಿಕ್ಷಕರು ಎಲ್ಲ ಕ್ರಿಯಾ ಯೋಜನೆಯನ್ನ ತಯಾರು ಮಾಡಿ ಅದಕ್ಕೆ ಅನುಮೋದನೆ ನೀಡ್ತಾರೆ. ಆ ಅನುಮೋದನೆಯಂತೆ ಅಲ್ಲಿ ಶೇಕಡ ತೊಂಬತ್ತರಷ್ಟು ಕೆಲಸ ಪೂರ್ಣಗೊಳಿಸುತ್ತಾರೆ. ಏನು ಈ ಸಂಸ್ಥೆಯವರು, ದತ್ತು ಪಡೆದಂತ ಸಂಸ್ಥೆಯವರು ಅದನ್ನ ತೊಂಬತ್ತು ಪರ್ಸೆಂಟ್ ಕೆಲಸ ಪೂರ್ಣಗೊಂಡಂತ ಸಂದರ್ಭದಲ್ಲಿ ಈ ಮೊದಲೇ ಆ ಕ್ರಿಯಾ ಯೋಜನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆನ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಮೊದಲೇ ಅದರಲ್ಲಿದೆ. ಎಸ್ ಡಿ ಎಂ ಸಿ ಸಮಿತಿಯಲ್ಲಿ ಚರ್ಚೆ ಮಾಡಿ ನಿರ್ಣಯಿಸಿದಂತೆ ಅಲ್ಲಿ ಅಂಬೇಡ್ಕರ್ ಪ್ರತಿಮೆ ಮಾಡೋದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಆದ್ರೆ ಇವಾಗ ಬಂದಿರತಕ್ಕಂಥ ಬಿ ಅವರು ಇಲ್ಲಿ ಅಂಬೇಡ್ಕರ್ ಭವನ ಇಡೋದಕ್ಕೆ, ಇದು ಪ್ರತಿಮೆ ಇಡೋದಕ್ಕೆ ಅನುಮತಿ ಕೊಟ್ಟಿಲ್ಲ, ನಿಮ್ಮ ಕ್ರಿಯಾ ಯೋಜನೆಗೆ ನಾವು ಅನುಮತಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಅಂತಿಮ ತೀರ್ಮಾನ, ಈ ತೀರ್ಮಾನನೇ ಫೈನಲ್ ಆದ್ಮೇಲೆ ನಿಮ್ಮ ಅನುಮತಿ ನಮಗೆ ಇರಬೇಕು ಅಂತ ನಾವು ಪ್ರಶ್ನೆ ಮಾಡಿದ್ರೆ ಅದನ್ನ ಡಿ ಡಿ ಪಿ ಗೊತ್ತಾಗ್ತಾರೆ. ಅಲ್ಲಿ ಸುಮ್ ಸುಮ್ನೆ ಇಲ್ಸಲದ ಒಂದು ಆರೋಪಗಳನ್ನ ಇದೆಲ್ಲ ಮಾಡಿ ಅವರು ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ.